ವೇದಿಕೆ ಮೇಲೆ ಅಶ್ಲೀಲರಾಗಿರ್ತಕ್ಕಂಥ ನಮ್ಮ ನಗರಸಭಾ ಅಧ್ಯಕ್ಷರು ಅವರ ಪತಿ ಪತ್ನಿ ಬಂದಿಲ್ಲ ಅವರು ಒದ್ದಾಗ ಪತಿ ಹಾಜರಾಗಿದ್ದಾರೆ ಅಷ್ಟು ಒಡ್ಗಲೆಲ್ಲ ವಿಜಯ ಇರೋ ಇಲ್ಲ ಅದರಿಂದ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಅವರು ಗೈಜರಾಗಿದ್ದಾರೆ ಅವರು ಬಂದಾಗಿ ಗಂಡ ಬಂದಿದ್ದಾರೆ ಅವ್ರಿಗೆ ಸ್ವಾಗತವನ್ನು ಬಯಸುತ್ತಾ ನಮ್ಮ ಪೋರಾಯಿತರಾಗಿರ್ತಕ್ಕಂಥ ಶ್ರೀಧರು ಬಂದಿದ್ದಾರೆ ಹಾಗೂ ನಮ್ಮ ಯೋಜನ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಮೇಡಮ್ ಅವರು ಬಂದಿದ್ದಾರೆ ಹಾಗೂ ನನ್ನ ಜೊತೆ ಕೋಚ್ ಬೋಲ್ ನಿರ್ದೇಶಕರು ಮಾಜಿ ನಿರ್ದೇಶಕರು ಹಾಗೂ ಅಮರ್ಜೋತಿ ಸ್ಕೂಲ್ನ ಅಧ್ಯಕ್ಷರು ಪ್ರಸ್ತುತ ಜುಡಿಯಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಕಡೆಪುರ ಸರ್ ಬಂದಿದ್ದಾರೆ ಡಿ ಸಿ ಶಿವ ನಿರ್ದೇಶಕ ಆಗಿರ್ತಕ್ಕಂಥ ಮಾನ್ಯ ಬಂದಿದ್ದಾರೆ ಹಾಗೂ ಟೊಮಾಟೊ ಬಂಡಿ ಮಾಲೀಕರಾಗಿರ್ತಕ್ಕಂಥ ಏನಾದ್ರು ಸತ್ತಿ ಅವರು ಬಂದವರು ಹಾಗೂ ನಮ್ಮ ಹೆಡಬ್ ಬಂದಿದ್ದಾರೆ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸೋಮಣ್ಣ ಬಂದಿದ್ದಾರೆ ರಘು ಅವ್ರು ಬಂದಿದ್ದಾರೆ ನೌಶಾದ್ ಅವರು ಬಂದಿದ್ದಾರೆ ಹಾಗೂ ನಮ್ಮ ನೆಚ್ಚಿನ ಪುರಿ ಬಂದಿದ್ದಾರೆ ಹಾಗೂ ನಮ್ಮ ಸಂದೀಪ್ ಬಂದಿದ್ದಾರೆ ನಾಗೇಶ್ ಬಂದಿದ್ದಾರೆ ಹಾಗೂ ಸುಬ್ರಿ ನಮ್ಮ ರಾಜಣ್ಣವರು ಹಾಗೂ ಹಿಂದೆ ಯಾರು ಇದ್ದವರು ನಮ್ಮ ಮುಂಡಾಜ್ರು ಶಾಹಿದ್ದೀನ್ ಶಬೀರ್ ಅವರು ನೌರಿ ನಮ್ಮ ಮತ್ತೊಬ್ಬ ಮುಸ್ತ ನಮ್ಮ ತಮ್ಮ ಮುಸ್ತೋ ಮುಸ್ತೋರು ನೌಶಾದ್ ಅವರು ಬಶುಬ್ಬಿ ಮೇಡಮ್ ಅವರು ನಮ್ಮ ಮಹೇಶ್ ಪ್ರಭಾಕರ್ ಅವರು ಮಲ್ಲಿ ಸಂದೀಪು ಮಲ್ಲಿ ಎಲ್ಲರೂ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಸಾಕಷ್ಟು ಜನ ಗೈರಾಗಿದ್ದಾರೆ ಇಂತಹ ಸುಂದರ ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಜ್ಞೆಗಳು ಎದುರಾಯಿತು ಇದು ಬಹುಶಃ ಇದು ಐದನೇ ಡೇಟು ಇದು ಐದನೇ ಡೇಟು ಬಹುಶಃ ಏನೋ ಈ ಆಂಜನೇಯ ಸ್ವಾಮಿ ನನ್ನ ಕೈಯಲ್ಲಿ ಮಾಡಿಸ್ಕೋಬೇಕು ನನ್ನ ಮುಟ್ಟಿದಂತಲ್ಲಿ ಮಾಡಿಸ್ಕೋಬೇಕು ಅಂತ ಪುಣ್ಯ ಇತ್ತು ನನಗೆ ಗೊತ್ತಿಲ್ಲ ಸೊ ಅದರಿಂದ ಐದನೇ ಡೇಟ್ ಮುಂದೋಗಿ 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 ಲಾಸ್ಟ್ ಆಗ್ಬಿಡ್ತಾ ಇತ್ತು ಎಲ್ಲ ಡೇಟ್ ಫಿಕ್ಸ್ ಆಗ್ಬಿಟ್ಟಿತ್ತು ಮನ್ನ ನಮ್ಗೆ ಗೌರವ ಅಂತ ಬೈತು ಸುರೇಶ್ ಅವರು ತಾಯಿ ಇದ್ರಾದ್ರು ಮತ್ತೆ ಪೋಸ್ಟ್ಪೋನ್ ಆಯ್ತು ಮತ್ತೆ ಫಿಕ್ಸ್ ಆಯ್ತು ಫಸ್ಟ್ ಪೋಸ್ಟ್ಪೋನ್ ಆಯ್ತು ಇವತ್ತು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಇವತ್ತು ಇವತ್ತು ಬಂದಾಗಿದ್ದ ಸುಂದರಕ್ಷಣಾ ಅಂತ ಹೇಳ್ಬೋದು ಅಶು ಮುಕ್ತ ಮುಳುಭಾಗಲು ಮಾಡ್ಬೇಕಂತ ಏನ್ ಸರ್ಕಾರ ತೀರ್ಮಾನ ಮಾಡಿ ಮೊದಲನೇ ಹಂತದಲ್ಲಿ ನೂರ ಎಂಬತ್ತೇಳು ಕೇಂದ್ರಗಳನ್ನ ಮಾಡಿ ಸಕ್ಸಸ್ ಆಗಿದೆ ಇದ್ರ ಬಗ್ಗೆ ಎಲ್ಲಷ್ಟು ಮಾತಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ ಸೆಕೆಂಡ್ ಹಂತದಲ್ಲಿ ನೂರ ಎಂಬತ್ತಾರು ಕೇಂದ್ರಗಳನ್ನ ಸ್ಥಾಪಿಸಿ ಕರ್ನಾಟಕ ರಾಜ್ಯಾದ್ಯಂತ ಬರೋಬ್ಬರಿ ಮುನ್ನೂರ ಎಪ್ಪತ್ಮೂರು ಲೋಕಾರ್ಪಣೆ ಮಾಡಿದ್ದಾರೆ ಇದಕ್ಕೆ ನನ್ನ ತಾಲೂಕು ಕೋಟೆಯಿಂದ ನನ್ನ ತಾಲೂಕು ಸರ್ವತೋಮುಖ ಜನರಿಂದ ಸರ್ಕಾರಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತಾ ಒಳ್ಳೇದನ್ನ ಒಳ್ಳೇದಂತ ಹೇಳ್ಬೇಕು ಕೆಟ್ಟದ ಕೆಟ್ಟದ್ದು ಅಂತ ಹೇಳ್ಬೇಕು ಇದು ಒಳ್ಳೆ ಕಾರ್ಯಕ್ರಮ ಕೇವಲ ಐದು ರೂಪಾಯಿಗೆ ಟಿಫನ್ನು ಹತ್ತು ರೂಪಾಯಿಗೆ ಊಟ ರಾತ್ರಿ ಹತ್ತು ರೂಪಾಯಿ ಊಟ ನಾನು ಕೂಡ ಇವತ್ತು ಫಸ್ಟ್ ಟಿಫನ್ ಮಾಡಿದೆ ಬಿಸಿಬೇಳೆ ಭತ್ತು ಮತ್ತು ಕೇಸರಿ ಭಾತ್ ತುಂಬಾ ಸುಂದರವಾಗಿತ್ತು ಇವತ್ತು ಒಂದ್ ದಿವಸ ಕೊಟ್ಟು ನಾಳೆ ಕೆಲ್ಸ್ ಕೊಟ್ಟರೆ ಮತ್ತೆ ಇವತ್ತೇನು ಸುಂದರವಾಗಿ ಇವತ್ತು ಟೇಸ್ಟ್ ಕೊಟ್ಟಿದಾನೋ ಬಹುಶಃ ನಿರಂತರವಾಗಿ ಟೇಸ್ಟ್ ಕೊಟ್ಟರೆ ಇಂದಿರಾ ಕ್ಯಾಂಟೀನ್ ಮಟ್ಟಕ್ಕೆ ಹೋಗ್ತಾ ಇದೆ ಈ ಮದುವೆ ಆಗ ಹೊಸದಲ್ಲಿ ಮಾಡಿಬಿಟ್ಟು ಮದುವೆ ಮಾಡ್ತಾರೆ ಲಂಗಾಣ ಕಷ್ಟ ಆಗ್ತದೆ ಸೊ ಅದರಿಂದ ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಯಾರು ಕಾಂಟ್ರಾಕ್ಟ್ ಇದಾರೆ ಅವ್ರಿಗೆ ಒಂದು ಕ್ಯೂ ಮಾತು ಹೇಳ್ತೇನೆ ಪೂರ್ವ ನನ್ನ ಪುಣ್ಯ ನಿಮ್ಗೆ ಸಿಕ್ಕಿದೆ ಈ ಒಂದು ಕ್ಯಾಂಟೀನ್ ಯಾಕಂದ್ರೆ ಎಲ್ಲರಿಗೂ ಸಿಗೋದಿಲ್ಲ ಸಿಗುದಿಲ್ಲ ದೊಡ್ಡ ದೊಡ್ಡವರಲ್ಲ ಯಾರು ಊಟಕ್ಕೆ ಬರೋದಿಲ್ಲ ಚಿಕ್ಕ ಚಿಕ್ಕವರು ಬಡವರು ಇನ್ನೊಂದ್ ಏನಂದ್ರೆ ವಿಶೇಷವಾದ ಏನಂತಂದ್ರೆ ಪಕ್ಕದಲ್ಲಿ ತಾಲೂಕಾ ಇದೆ ಬರ್ಬೋದು ತುಂಬಾ ಸುಂದರವಾಗಿದೆ ತುಂಬಾ ರುಚಿಯಾಗಿದೆ ಊಟ ಮಾಡಿದೆ ಈ ರುಚಿ ಶುಚಿಯಾಗಿ ಇನ್ನು ಮುಂದುವರಿ ಅಂತ ಹೇಳ್ತಾ ಸಾಕಷ್ಟು ಜನ ಈ ಮುಳುತಾ ಮುಳಬಾಗಿ ಅಭಿವೃದ್ಧಿಗೆ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು ಇನ್ನಷ್ಟು ಜನಪರದ ಕಾರ್ಯಕ್ರಮಗಳಲ್ಲಿ ಬರಬೇಕು ಇನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀನಿ ಸರ್ಕಾರಕ್ಕೆ ಕಣ್ತರಿಲಿ ಸರ್ಕಾರ ಕಿವಿ ಕೇಳಲಿ ನಮ್ಮಂತವ್ರಿಗೋ ಸರ್ಕಾರ ಕೇಳಲಿ ಬರೀ ನೂರ ನಲವತ್ತೈದು ಜನ ನೂರ ನಲವತ್ತೆರಡು ಜನ ಶಾಸಕರು ಮಾತ್ರ ಪ್ರಜಾಪ್ರಭುತ್ವ ಗೆದ್ದಿಲ್ಲ ನಾವು ಕೂಡ ಕಷ್ಟ ಬಿಟ್ಟು ನಾವು ಕೂಡ ಸಾಕಷ್ಟು ಜನ ವನವಾಸ ಬಿದ್ದು ಗೆದ್ದಿದ್ದೀವಿ ಮಟ್ಟ ವಿತರಣೆ ಮಾಡಿದೆ ಇವತ್ತು ಕೋಲಾರಗೊಂದು ಊಟ ಮುಳುಭಾಗಲಿಗೆ ಊಟ ಮಾಡಿದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಸಿದ್ದರಾಮಯ್ಯನವರ ನಿಮ್ಮ ಮಕ್ಕಳಿದ್ದಂಗೆ ಅವರು ಎಲ್ಲರಿಗೂ ಸರಿಸ ಊಟ ಕೊಡಿ ಅಂತ ಕೇಳ್ತಾ ಈ ಮುಳುಭಾಗದ ಜನ ಗಡಿನಾಡ ಜನ ಒಂದು ಕಡೆ ಆಂಧ್ರ ಒಂದು ಕಡೆ ತಮಿಳ್ನಾಡು ಒಂದು ಕಡೆ ಅಮ್ಮಗಡೆ ಇನ್ನೊಂದು ಕಡೆ ತಲ್ಲುಗಡೆ ಅಂತ ಹೇಳ್ತಾರೆ ಈ ಎರಡು ಮತ್ತೆ ನಮ್ಮ ಮಕ್ಕಳು ಬರದಾಸ್ತ ಹಾಡ್ತಾ ಇದ್ದಾವೆ ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ ನಮ್ಗೆ ಬರ್ತಕ್ಕಂಥ ಅನುದಾನ ಬರ್ತಾ ಇಲ್ಲ ಇನ್ನಾದ್ರೂ ಬಹುಶಃ ಈ ಮುಳುಭಾಗರ ಆಂಜನೇಯ ಸ್ವಾಮಿ ನಿಮಗೆ ಕಣ್ತರೆದು ತರದು ಇನ್ನು ಮುಳಭಾಗದ ಸಮತೋಮುಖ ಅಭಿವೃದ್ಧಿಗೆ ನಿಮ್ಗೆ ಹೊತ್ಕೊಟ್ಟು ನನಗೆ ಬರ್ತಕ್ಕಂಥ ಅನುಮಾನವನ್ನ ವಿಶೇಷ ಅಂತವನ್ನ ಕೊಡ್ಬೇಕಂತ ನಾನು ಜನ ಪರವಾಗಿ ಕೇಳ್ಕೊಂತ ಯಾಕಂದ್ರೆ ನಾನು ಕೂಡ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಬ್ಬ ಮಗು ಆಗಿದ್ದೀನಿ ನಾನು ಕೂಡ ಒಬ್ಬ ಹೊಸ ಶಾಸಕನಾಗಿದ್ದೀನಿ ಒಬ್ಬೊಮ್ಮೆ ನನಗೆ ಅನ್ಸುತ್ತೆ ಏನಕ್ಕಾದ್ರೂ ಶಾಸಕನಾಗಿದ್ದೀನಿ ಅಂತ ಯಾಕೆಂದ್ರೆ ನಿಮಗೆ ಗೊತ್ತಿರಲಿ ಬರೀ ಕಾಯಿಲೆ ಬಂದು ರಾಜಕಾರಣ ಮಾಡಕ್ ಬರೀ ಕಾಯ ಬಂದು ರಾಜಕೀಯ ಮಾಡಕ್ಕೆ ಬಂದು ಸಹಾಯ ಮಾಡಕ್ಕಾಗುದಿಲ್ಲ ನೀವೆಲ್ಲ ನನಗೆ ಭಿಕ್ಷೆ ಕೊಟ್ಟು ವಿಧಾನಸೌಧ ಕಳಿಸಿದಿರಿ ಆದ್ರೆ ಅಲ್ಲಿ ನಡೀತಕ್ಕಂಥ ಒಂದು ವಿದ್ಯುಮಾನಗಳನ್ನು ಕಂಡ್ರೆ ಸಾಕಷ್ಟು ನೋವಾಗ್ತದೆ ಅದು ನನ್ನ ಮಾಧ್ಯಮದಲ್ಲಿ ಕೇಳಿದ್ರು ನಾನು ಹೇಳ್ಕೊಳ್ತಕ್ಕಂಥ ಸಭೆ ಬಂದು ಹೇಳ್ಕೊತೀನಿ ಅಂತ ಇವತ್ತು ಮಲ್ತಾ ಇದ್ದವ್ರೆ ನಡೀತಾ ಇದೆ ಇವತ್ತು ಕೆ ಜಿ ಎಫ್ಗೆ ಬೇರೆ ಅನುದಾನ ಬಂಗಾರಪೇಟೆಗೆ ಅನುದಾನ ನಾನು ಕೂಡ ಮೀಸಲು ಸೇತುವೆ ಶಾಸಕನಾಗಿದ್ದೀನಿ ನನ್ನ ಕಡಿಮೆ ಅನುದಾನ ಕೊಡ್ತಾ ಇದ್ರಿ ಇನ್ನೊಂದು ದಿವಸ ಮುಂದೊಂದು ದಿವಸ ನೀವು ಇದೇ ರೀತಿ ಮುಂದೆ ನನಗೂ ಕೂಡ ಕೋರ್ಟ್ ಬಿಟ್ಟಾಗುತ್ತೆ ನನಗೂ ಕೂಡ ನ್ಯಾಯಾಂಗದ ನ್ಯಾಯ ಕೇರ್ಬೇಕಾಗುತ್ತೆ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸೇವಕರಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈ ಮಾತು ಮುಖಾಂತರವಾಗಿ ದಯವಿಟ್ಟು ನಾವು ಕೂಡ ಮುಳುಬಾಗಲಲ್ಲಿ ಕರ್ನಾಟಕ ರಾಜ್ಯದ ಬದುಕಿದೀವಿ ಕರ್ನಾಟಕ ರಾಜ್ಯದ ಭೂಪಡೆ ನಾವು ಕೂಡ ಮುಳುಬಾಗ್ಲಿದೀವಿ ನಮಗೆ ಸಿಗತಕ್ಕಂತ ಅನುದಾನವನ್ನ ಅಭಿವೃದ್ಧಿಯನ್ನ ದಯವಿಟ್ಟು ಆದಷ್ಟು ಬೇಗ ಕೊಡಲಿ ಅಂತ ಹೇಳ್ತಾ ಸೊ ಮುಂದಿನ ದಿವಸ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ವಿಶೇಷವಾಗಿ ನನ್ನ ಶ್ರೀಧರ್ ಅವರಿಗೆ ನಮ್ಮ ಕಬ್ಬ ಹೋರಾಟ ಶ್ರೀಧರ್ ಅವರಿಗೆ ಅವ್ರು ಹೇಳಿದ್ರು ಸರ್ ಹದಿನೈದನೇ ಸರ್ ಮಹಾರಾಣಚಾರಂದ್ರು ಶ್ರೀಧರ್ ಬೇಡ ಅಂತಂದ ಇಲ್ಲ ಸರ್ ಇವತ್ತು ನಿಮ್ ಹುಟ್ಟಿದಪ್ಪ ಹಬ್ಬ ಅಂತಂದ್ರು ಆಯ್ತಕ್ಕ ಮಾಡೋ ನಡೆಯ ಸಾಕಷ್ಟು ಕೂಡ ಬಿಸಿ ಬಿಸಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ದೇವರ ಪೂಜೆ ಮಾಡಿ ನಿಮ್ಮೆಲ್ಲರೂ ನೋಡ್ತಕ್ಕಂಥ ಸೌಭಾಗ್ಯವನ್ನು ಸಿಕ್ಕಿ ದಯವಿಟ್ಟು ಎಲ್ಲ ನನ್ನ ಕಡಬಡವರು ಕೂಡ ನಾನು ಕೂಡ ಸೇರ್ಕೊಂಡು ಬಳಸಿ ಕೂಡ ನನ್ನ ಹತ್ರ ದುಡ್ಡಿಲ್ಲ ನಾನು ಕೂಡ ಬಡವ ನಾನು ಕೂಡ ಕೂಲಿ ಖಾಲಿ ಮಾಡಿಕೊಂಡು ಇವತ್ತು ಕೂಡ ನಮ್ಮ ಅಣ್ಣ ತಮ್ಮನ ಕೂಲಿ ಖಾಲಿ ಮಾಡ್ತೀವಿ ನಾವು ಇಲ್ಲಿರ್ತಕ್ಕಂಥ ಕುಪ್ಪಲ್ಲಿ ನಮ್ದು ಬೇಕಾದ್ರೆ ನೋಡಿ ನಾವು ಕೂಲಿ ಮಾಡ್ತೀವಿ ನಾವು ರೇಷ್ಮೆ ಮಾಡ್ತೀವಿ ನಾವು ಮ್ಯಾಂಗೋ ಮಾಡ್ತೀವಿ ಆದ್ರೆ ನಮ್ಮ ಹತ್ರ ನೀವನ್ ಕಂಡಷ್ಟು ನಮ್ಮ ಹತ್ರ ದುಡ್ಡಿಲ್ಲ ನಮ್ಮ ಹತ್ರ ನಾವು ಕೂಡ ನಿಮ್ ತರ ಸೇವಕನಾಗಿ ಬಂದಿದೀರಿ ದವಿಷ್ಠು ಆದಷ್ಟು ಬೇಗ ಕಣ್ತರದು ಸರ್ಕಾರ ಕಣ್ತರದು ಸರ್ಕೋಮುಖ ಅಭಿವೃದ್ಧಿ ಮುಳುಬಾಗಲಿಗೆ ಒತ್ತು ಕೊಡ್ತೀರ ಅಂತ ಹೇಳ್ತಾ ವಿಶೇಷವಾಗಿ ನಾನು ಅಂತ ಮುಂದ್ರ ಅಕ್ಕಂಗಿರು ಇಂದಿರಾ ಕ್ಯಾಂಟೀನ್ ನ ಸೌಭಾಗ್ಯವನ್ನ ಸವಿದ ಸವದು ಇಲ್ಲಿರ್ತಕ್ಕಂಥ ಊಟ ಮತ್ತು ಟಿಫನ್ ಸೌದು ಇದನ್ನ ಉನ್ನತ ಎತ್ತಕ್ಕೆ ಬೆಳೆಸ್ಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸಿದ್ದು ಹೊಡ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗ